ಎಲ್ಲ ಅಭಿಮಾನಿಗಳು ಎದುರು ನೋಡ್ತಾ ಇದ್ದೀರಿ, ನಮ್ಮ ಇಷ್ಟದ ಆಟಗಾರ ಇವತ್ತು ಯಾವ ಯಾವ ಮಟ್ಟಿಗೆ ಟ್ರಂಪ್ ಕಾರ್ಡ್ಗಳಾಗಬಹುದು, ಯಾವ ರೀತಿ ಆಟ ಆಡಬಹುದು ಆ ಗ್ರೌಂಡ್ ನಲ್ಲಿ ಅಂತ ಅದ್ರ ಬಗ್ಗೆ ತಿಳಿಸ್ಕೊಡ್ತಾರೆ. ಅದಕ್ಕೂ ಮುನ್ನ ಒಂದು ಕ್ಯೂರಿಯಾಸಿಟಿ ಈಗ ತಾನೇ ನಾನು ನೋಡ್ತಾ ಇದ್ದೆ, ಮೂವತ್ತಾರು ಮ್ಯಾಚ್ ಎರಡು ಟೀಮ್ ಅವರು ಆಡಿರೋದು, ಬಟ್ ಹದಿನೆಂಟು ಹದಿನೆಂಟು ಸಲ ಎರಡು ಅಂದ್ರೆ ಎರಡು ಟೀಮ್ ಅವರು ಕೂಡ ಗೆದ್ದಿದ್ದಾರೆ. ಒಂದ್ ಸೆಕೆಂಡ್ ಮತ್ತೆ ಹದಿನೆಂಟು ತಳಕ್ ಹಾಕಿಕೊಳ್ತಾ ಇದೆ. ಏನ್ ಹೇಳ್ತೀರಿ?
ಹದಿನೆಂಟು ಅನ್ನೋ ನಂಬರ್ಸ್ ಯಾವಾಗಲೂ ಹೋರಾಟದ ನಂಬರ್ಸ್. ಈ ಪ್ರಪಂಚದಲ್ಲಿ ತುಂಬ ಮಿರಾಕಲ್ ನಂಬರ್ಸ್. ಹದಿನೆಂಟು ದಿವಸ ಮಹಾಭಾರತ ನಡೀತೈತೆ, ಅದರಲ್ಲಿ ಫಸ್ಟ್ ಭೀಷ್ಮನೇ ನಾವು ಕಳ್ಕೊತೀವಿ, ತಾತನ್ನೇ.
ಹಾ
ಹದಿನೆಂಟು ಮೆಟ್ಲು ಶಬರಿ ಶಬರಿಮಲೆ ಅಯ್ಯಪ್ಪ ಸ್ವಾಮಿ ಹದಿನೆಂಟು ಮೆಟ್ಲು. ಹಾಗಾಗಿ ಹದಿನೆಂಟು ಅನ್ನೋ ನಂಬರ್ಸು ಯಾವಾಗಲೂ ಎವರ್ಗ್ರೀನ್ ನಂಬರ್ಸ್, ತುಂಬ ಅದ್ಭುತವಾದ ನಂಬರ್ಸ್.
ಹಾ
ಒನ್ ಏಯ್ಟ್ ಅಂದರೆ ಸೂರ್ಯ ಮತ್ತು ಶನಿಗ್ರಹದ ಸಂಕೇತ ಬರುತ್ತೆ.
ಹ್ಮ್
ಹಾಗಾಗಿ ನೈನ್ ಅನ್ನೋದು ಕುಜಗ್ರಹದ ಸಂಕೇತವನ್ನು ಬರುತ್ತೆ. ಹಾಗಾಗಿ ಹದಿನೆಂಟು ಅನ್ನೋ ನಂಬರ್ಸ್ ಈ ಸರಿ ಚೆನ್ನಾಗಿ ಆಗ್ಬರೋದ್ರಿಂದ ಅದರಲ್ಲಿ ನರೇಂದ್ರ ಮೋದಿ, ಇನ್ನು ನರೇಂದ್ರ ಮೋದಿ ಅನ್ನೋಸಲಿ ಇಂದ್ರ ಅನ್ನೋ ಒಂದು ಪದವಿ ಬರುತ್ತೆ.
ಹಾ
ನೋಡಿ, ಇಂದಿರಾ ಗಾಂಧಿ ಇಂದ್ರ ಅಂತ ಬರುತ್ತೆ, prime minister Narendra Modi prime minister, Mahendra Singh Dhoni ತುಂಬ ಪವರ್ಫುಲ್, ರಾಘವೇಂದ್ರ ಇಂದ್ರ ಅಂತ ಒಂದು ಪದವಿ ಬರುತ್ತೆ.
ಕರೆಕ್ಟ್, ಎಲ್ಲ ಉನ್ನತ ಸ್ಥಾನದಲ್ಲಿರೋರೆ.
ಇಂದ್ರ ಅಂದರೆ ಒಂದು ಪದವಿ ಗ್ರೌಂಡ್ ಅಂತ ಹೇಳುತ್ತೆ.
ಹ್ಮ್
ಹಾಗಾಗಿ ನರೇಂದ್ರ ಅದು ನರೇಂದ್ರ ಮೋದಿ ಗ್ರೌಂಡ್ ಜಾಸ್ತಿ ಮುಂಬೈವ್ರಿಗೆ ಸಾಥ್ ಕೊಡಲ್ಲ, ಆ ಗ್ರೌಂಡ್ ಯಾವಾಗಲೂ ಕೂಡ ಅವ್ರಿಗೆ ಸಾಥ್ ಕೊಡಲ್ಲ.
ಹ್ಮ್ ಹ್ಮ್ ಹ್ಮ್
ಮತ್ತು ಆಸ್ಟ್ರೇಲಿಯಾಗೆ ತುಂಬ ಸಾಥ್ ಕೊಡ್ತು, ಫಸ್ಟ್ ಫೈನಲ್ ನಡೆದದ್ದು ಅಲ್ಲೇ ಅಲ್ವಾ, ಹಾಗಾಗಿ ಅವ್ರಿಗೆ ತುಂಬ ಸಾಥ್ ಕೊಡ್ತು.
ಹಾ ಹಾ
ಹಾಗಾಗಿ ಅಲ್ಲಿ ವಿರಾಟ್ ಕೊಹ್ಲಿ ಫೈನಲ್ ದಿವಸ ಒಂದು ಒಳ್ಳೆ ರನ್ನನ್ನು ಮಾಡ್ತಾರೆ, ಹಂಡ್ರೆಡ್ ಪರ್ಸೆಂಟ್ ಪರವಾಗಿಲ್ಲ. ಅಲ್ಲಿ ಬೇಗ ಅಲ್ಲಿ ಬ್ಯಾಟಿಂಗ್ ಎತ್ತಕ್ಕೆ ಹೋಗಿ ಬೇಗ ಬೇಗ ಔಟ್ ಆಗ್ಬಿಟ್ರು. ಅಲ್ಲಿ ಏನಾಗುತ್ತೆ, ಯಾವಾಗಲೂ ಬೇಟನ್ನು ಬ್ಯಾಟಿಂಗಲ್ಲಿ ಮೇಲೆ ಸಿಕ್ಸ್ ಹೊಡೆಯೋದಕ್ಕಿಂತ ಫೋರ್ ಹೊಡೆಯೋದ್ರಲ್ಲಿ ತುಂಬ ಕಿಲಾಡಿ ಆಗಿರ್ಬೇಕು. ಹಾಗಾಗಿನೇ ಶುಭ್ಮನ್ ಗಿಲ್ ಅಲ್ಲಿ ಅತಿ ಹೆಚ್ಚು ಫೋರನ್ನು ಹೊಡೆಯೋದ್ರಲ್ಲಿ ಎಷ್ಟು ಕಿಲಾಡಿ ಆಗಿದ್ರು. ಹಾಗಾಗಿ ಶುಭ್ಮನ್ ಗಿಲ್ಲನ್ನ ಸ್ಟ್ರೋಕ್ನ ಸ್ವಲ್ಪ ಸ್ವಲ್ಪ ಫಾಲೋ ಮಾಡಿ ಅದನ್ನು ಬ್ಯಾಟಿಂಗ್ ಆಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ನನ್ನ ಒಂದು ಪ್ರಕಾರ ಈ ಸರಿ ಇವತ್ತು ವಿರಾಟ್ ಕೊಹ್ಲಿ ನೂರು ಹೊಡೆದ್ರೆ ತುಂಬ ಚೆನ್ನಾಗಿರುತ್ತೆ. ವಿರಾಟ್ ಕೊಹ್ಲಿ ನೂರು ಹೊಡೆ ಸೆಂಚುರಿ ಫಸ್ಟ್ ಬ್ಯಾಟಿಂಗ್ ಆದ್ರೆ ಕನ್ಫರ್ಮ್ ಇರುತ್ತೆ.
ಓಕೆ, ಸೆಂಚುರಿ.
ಅದು ಟಾಸ್ಕ್ ಇದ್ರೆ ಫೀಲ್ಡಿಂಗ್ ತಗೋತಾರೆ, ಯಾವುದೇ ಕಾರಣಕ್ಕೂ ಬೆಸ್ಟ್ ಬ್ಯಾಟಿಂಗ್ ಆಡಲ್ಲ.
ವಾ ಹಾ ನಾನು ಅದೇ ಹೇಳ್ತಾ ಇದ್ನಪ್ಪ, ವಿರಾಟ್ ಕೊಹ್ಲಿ ಅವ್ರಿಗೆ ಕೊನೆ ತನಕ ಒಂದು ಬೇಸರ ಉಳಿದ್ಬಿಡುತ್ತೆ ಇವತ್ತು ಕಪ್ ಗೆಲ್ದೆ ಹೋದ್ರೆ ಅಂತ.
ಈ ಇಲ್ಲ ಕಪ್
ಹದಿನೆಂಟು ವರ್ಷದಿಂದ ಎದುರು ನೋಡ್ತಿದ್ದಾರೆ, ಹಲವಾರು ಟ್ರೋಫಿಗಳನ್ನ ಗೆದ್ದು ಬಿಟ್ಟಿದ್ದಾರೆ ಅವರು. ಬೇರೆ ಬೇರೆ ವಿಚಾರಗಳಿಗೆ ನಾವು ಗಮನಿಸಿದ್ರೆ, ಮತ್ತೆ ಈ ಟ್ರೋಫಿ ಗೆಲ್ಲೋಕ್ ಮಾತ್ರ ಅವ್ರಿಗೆ ಸಾಧ್ಯ ಆಗಿಲ್ಲ ಅಂತ. ಆ ಬೇಸರ ಉಳಿಬಾರ್ದು ಅನ್ನೋದು ನಮ್ಮ ಆಶಯ ಅವರಿಗೆ.
ಇಲ್ಲೇನಾಗುತ್ತೆ ನೋಡಿ, ವಿರಾಟ್ ಕೊಹ್ಲಿ ಫೈನಲಿಗೆ ಬಂದಿರ್ಬೋದು, ಬರೀ ಹನ್ನೆರಡೇ ರನ್ ನೋಡಿದ್ರು.
ಹಾ
ಅವತ್ತು ನೂರ ಒಂದು ರನ್ ಬಂತು ಅಂದರೆ ನಮ್ಮ ನಮ್ಮ ಇಂಡಿಯನ್ ಪ್ರಕಾರ ನೂರ ಒಂದು ರೂಪಾಯಿ ಕೊಡೋದು ದಕ್ಷಿಣ ಕಾಯಿನ್ಸ್, ನೂರ ಒಂದು ರೂಪಾಯಿ ಕೊಡಿ ಅನ್ನೋದು ದಕ್ಷಿಣ ಸ್ಕೋರು.
ಹಾ ಹಾ
ಇದೇ ಇವ್ರ ಮೇಲೇ ಹೊಡೆದು ನಾವು ಫೈನಲಿಗೆ ಬಂದಿರೋದು.
ಓಕೆ
ಇದೇ ಪಂಜಾಬ್ ಮೇಲೇ ಅವ್ರನ್ನ ಹೊಡೆದ್ಬಿಟ್ಟು ನಾವು ಫೈನಲಿಗೆ ಬಂದು ಇವತ್ತು ಅವ್ರ ಫೈನಲ್ ಅವ್ರು ಆಡ್ತಾ ಇದ್ರು.
ಹ್ಮ್ ಪಂಜಾಬ್ ಮೇಲೆ.
ಮತ್ತೆ ಫೈನಲಿಗೆ ಬರೋಕೆ ಇವ್ರನ್ನೇ ನಾವು ಸೋಲ್ಸಿದ್ದು.
ಓಕೆ
ಏ ಫಸ್ಟ್ ಅವ್ರಿದ್ದು ಟೂ ನಾವಿದ್ದು. ಹಾಗಾಗಿನೇ ಇದು ನೂರ ಒಂದು ಹೊಡೆದಿದ್ದು.
ಹಾ ಹಾ ಹಾ
ಹಾಗಾಗಿ ನೂರ ಒಂದು ಅನ್ನೋದು ನಂಬರ್ಸ್ ಕೂಡ ಎರಡು ಅನ್ನೋ ನಂಬರ್ಸ್ ಅಲ್ಲಿ ಕೂಡ ಮಿರಾಕಲ್ ಆಗುತ್ತೆ. ಅವತ್ತು ವಿರಾಟ್ ಕೊಹ್ಲಿ ಎರಡು ಹನ್ನೆರಡು ರನ್ ಹೊಡಿತಾರೆ. ಹಾಗಾಗಿ ಸಾಲ್ಟ್ ಅವತ್ತು ತುಂಬ ಚೆನ್ನಾಗಿ ಆಡ್ತಾರೆ.
ಹ್ಮ್ ಓಕೆ
ಅವತ್ತು ತುಂಬ ಚೆನ್ನಾಗಿ ಬೌಲರ್ಸ್ ಮೂರು ಮೂರು ವಿಕೆಟನ್ನು ಎತ್ತಾರೆ ಹಂಡ್ರೆಡ್ ಪರ್ಸೆಂಟ್. ಹಾಗಾಗಿನೇ ಈ pitch bowler pitch batting pitch ಅಲ್ಲ ಹಂಡ್ರೆಡ್ ಪರ್ಸೆಂಟ್.
ಹಾ
ಅವ್ರು ಏನೇ ಒಂದು ಆಡಿದ್ರು ಕೂಡ ನನ್ನ ಒಂದು ಪ್ರಕಾರ ನೂರ ಎಂಬತ್ತರೊಳಗಡೆ ಅವ್ರು ನಾಲ್ಔಟ್ ಮಾಡ್ತಾರೆ. ಅವ್ರು ಫಸ್ಟ್ ಬ್ಯಾಟಿಂಗ್ ಆಡಿದ್ರೆ ನೂರ ಎಂಬತ್ತು ನೂರ ಎಂಬತ್ತೈದು ಎಗ್ರೋಯ್ತು ಅವ್ರ ಸ್ಕೋರ್ ಹಂಡ್ರೆಡ್ ಪರ್ಸೆಂಟ್.
ಹಾ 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 ಓಕೆ
ಇನ್ನೂರೆಲ್ಲ ದಾಟ್ಸಕ್ಕೆ ಬಿಡಲ್ಲ.
ಹಾ
ಆರ್ ಸಿ ಬಿ ಟೀಮ್ ತುಂಬ ಚೆನ್ನಾಗಿದೆ. ನೂರ ಎಂಬತ್ತು ಒದ್ದಾಡಿದ್ರೆ ನೂರ ಎಂಬತ್ತನ್ನ ಅವ್ರನ್ನ ರನ್ ಮಾಡ್ತಾರೆ. ಮಿರಾಕಲ್ ಆಗಿ ಏನಾದ್ರು ಆರ್ ಸಿ ಬಿನೇ ಬ್ಯಾಟಿಂಗ್ ಆಡಿದ್ರೆ ಇನ್ನೂರ ಇಪ್ಪತ್ತರ ಮೇಲೆ ರನ್ ಮಾಡ್ತಾರೆ. ಹಾಗಾಗಿ R C B first batting ಆಡಿದ್ರೆ ವಿರಾಟ್ ಕೊಹ್ಲಿ ನೂರು ಸಂಚು ನೂರನ್ನ ನಿರೀಕ್ಷೆ ಮಾಡ್ಬೋದು.
okay, ಇವತ್ತು ಸೆಂಚುರಿ ನೋಡಿ.
ಹಾಂ, ಭಾಳ ಅರ್ಥ ಫಸ್ಟ್ ಬ್ಯಾಟಿಂಗ್ ಆಡಿದ್ರೆ
ವಿರಾಟ್ ಕೊಹ್ಲಿ ಅಭಿಮಾನಿಗಳು ಯಾರಾದ್ರೂ ಈ ಶೋ ನೋಡ್ತಾ ಇದ್ರೆ ಇವತ್ತು ಸೆಂಚುರಿ ಬಾರಿಸ್ತಾರೆ ವಿರಾಟ್ ಕೊಹ್ಲಿ ಅಂತ ಹೇಳ್ತಿದ್ದಾರೆ ಆರ್ಯವರ್ಧನ್ ಅವ್ರು.
ಇವತ್ತು ಹ್ಮ್ ನಾನು ಸಾಲ್ಟ್ ಅವ್ರ ಮೇಲೆ ಭಾಳ ಒಪ್ಪಿಟ್ಟಿದ್ದೀನಿ, ಹೇಳಕ್ಕೋಸ್ಕರ ಹೇಳ್ತಾ ಇದ್ದೀನಿ.
ಮತ್ತೆ ನಿಮ್ಮನ್ನ ಕೇಳ್ತಾರೆ ನಾಳೆ ದಿನ, ನಾಳೆ ದಿನ ನಿಮ್ಮನ್ನ ಕೇಳ್ತಾರೆ.
ಯಾವಾಗಲೂ ಕೇಳಬೇಕು ಅಂತ ಹೇಳೋದು.
ನಾನು ಅದಕ್ಕೆ ರಿಪೀಟ್ ಮಾಡ್ತಿದ್ದೀನಿ ಎರಡು ಟೈಮು.
ಹೌದು, ಓಕೆ.
ಓಕೆ, ಹಾ ಹಾ
ಇಲ್ಲ, ಸಾಲ್ಟ್ ಅವರಿಬ್ರು ಇದಾರಲ್ಲ, ಇವತ್ತು ತುಂಬಾ ನಿರೀಕ್ಷೆ ಇದೆ. ವಿರಾಟ್ ಕೊಹ್ಲಿ ಡೇಟ್ ಚೆನ್ನಾಗಿಲ್ಲ, ಅವ್ರ ಜೆರ್ಸಿ ನಂಬರ್ ತುಂಬಾ ಚೆನ್ನಾಗಿದೆ, ನಂಬರ್ ಒನ್ ಆಗಿದೆ ಜೆರ್ಸಿ ನಂಬರ್ಸ್.
ಓಕೆ, ಹಾ
ವಿರಾಟ್ ಕೊಹ್ಲಿಗೆ ತುಂಬಾ ನಿರೀಕ್ಷೆ ಇದೆ.
ಹಾ
ಮತ್ತೆ ವಿರಾಟ್ ಕೊಹ್ಲಿಗೆ the best partner ಬಂದಿದ್ರು ಅವ್ರಿಗೆ ಸಪೋರ್ಟ್ ಮಾಡೋಕ್ಕೆ.
ಹಾ
ಯಾರು ಡೂಪ್ಲೆಸಿ ಇವ್ರು ಬಂದಿದ್ದಾರೆ, hundred percent A B D S ಬಂದಿದ್ದಾರೆ. ಎ ಬಿ ಡಿ ಎಸ್ ಅಂತ ಅವರು ಕೂಡ ಸೆವೆಂಟೀನ್ ಡೇಟ್ ಆಫ್ ಬರ್ತ್, ಅವರು ಹದಿನೇಳು ವರ್ಷ ಆಗಿರೋದು, ಹದಿನ ಅವ್ರ ಬರ್ತ್ ನಂಬರ್ ಕೂಡ ಹದಿನೇಳು, ಅವರು ಕೂಡ ಮಕ ನಕ್ಷತ್ರ ಸಿಂಹರಾಶಿ.
ಹಾ ಓಹೋ, ಓಕೆ, ಅವ್ರ ಬಗ್ಗೆ ನಾನು ತಿಳ್ಕೊಳ್ತೀನಿ.
ಹಾಗಾಗಿ ವಿರಾಟ್ ಕೊಹ್ಲಿಗೆ the best partner change.
Suresh ಅವರೇ, ನಾವೀಗ ಹದಿನೆಂಟು ಹದಿನೆಂಟು ಬಾರಿನೇ ಗೆದ್ದಿದೆ ಎರಡು ಟೀಮ್ ಅಂತ ಹೇಳ್ತಾ ಇದ್ವಿ, ಮೂವತ್ತಾರು ಬಾರಿ ಮುಖಾಮುಖಿ ಆದಾಗ್ಲೂ ಕೂಡ.
Gayle ಬಂದು ಇನ್ನೂ ಚೆನ್ನಾಗಿರುತ್ತೆ.
ಬಟ್ ಲಾಸ್ಟ್ ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಈಚೆಗೆ ನಾವು ಆರು ಸಾರಿ ಪಂಜಾಬ್ ಅವರ ವಿರುದ್ಧ ಆಡಿದೀವಿ, ಐದು ಬಾರಿ ಆರ್ ಸಿ ಬಿನೇ ಗೆದ್ದಿದೆ. ಸೊ ಆರನೇ ಬಾರಿ ಆರ್ ಸಿ ಬಿ ಗೆಲ್ಲೋ ಚಾನ್ಸಸ್ ಎಷ್ಟು ಮಟ್ಟಿಗಿದೆ ಪಂಜಾಬ್ ವಿರುದ್ಧ?
ಓಕೆ, ಆರ್ ಸಿ ಬಿ
ಹಾ
ಮಂಗಳ, ಚಂದ್ರ, ಗುರು, ದ ಮೂರು ಜನ ಬರ್ತಾರೆ.
ಹಾ ಹಾ
R C B means R ಅಂದರೆ R C B ಅಂತ ಮೂರಲೇ ಮೂರೇ ತಗೊಂಡ್ರೆ, ಯಾಕಂದರೆ ಅದೇ R C B R C B ಅಂತಲೇ ಹೋಗ್ತಾ ಇರೋದ್ರಿಂದ ರೂಢಿ ಪದ ಬಂದಾಗ.
R C B, okay, ಹಾ ಕರೆಕ್ಟ್, ಹಾ
ಸೊ ಕುಜ, ಚಂದ್ರ, ಗುರು ಈ ಮೂರು ಗ್ರಹಗಳು ಜಾತಕದಲ್ಲಿ ವೀಕಾಗಿದ್ದಾವೆ ಅಂತ.
ಹ್ಮ್ ಹ್ಮ್ ಓ
ಸೊ ವೀಕಾಗಿದ್ದಾಗ ಅದು ಪ್ರೆಷರ್ ಆಗಿ ಅವ್ರಿಗೆ ಕನ್ವರ್ಟ್ ಆಗಿಬಿಡ್ತದೆ.
ಹ್ಮ್
ಇದು ಕೊನೆಗೆ ಏನಾಗಬೇಕು ಅಂದರೆ ಇವರು ಆಡ್ತಾ ಆಡ್ತಾ ಚೆನ್ನಾಗಿ ಆಡ್ತಾ ಆಡ್ತಾ ಇರ್ತಾರೆ.
ಹ್ಮ್
ಆಡುವಾಗ ಏನಾಗುತ್ತೆ, ಇವ್ರಿಗೆ ಕೊನೆಯಲ್ಲಿ ಮಧ್ಯದಲ್ಲಿ ಅಂದರೆ ಆಟದ ಮಧ್ಯದಲ್ಲಿ ಇವ್ರು ಕಂಗಾಲಾಗೋದು ಇದು ಸತ್ಯ. ಇದು ಯಾಕಂದರೆ ಯಾಕಂದರೆ ಸಾಯಂಕಾಲ ಇದು ಇರೋದ್ರಿಂದ ಸೊ ಅಭಿಮಾನ, ಯಾಕಂದರೆ ಇದು ಯಾಕೆ ಈ ಕಾರ್ಯಕ್ರಮದೆಲ್ಲ ಹೇಳ್ತೀನಿ ಅಂದರೆ ಯಾರು ಕೂಡ ಆಟವಾಗಿ ನೋಡಿ ಎಕ್ಸೈಟ್ ಆಗಬೇಡಿ ಅಂತ ಹೇಳ್ತಾ ಇದ್ದೀವಿ.
ಹಾ
ಜ್ಯೋ ಜ್ಯೋತಿಷ ಜ್ಯೋತಿ
ಓಕೆ. ಸೊ ಮೆಂಟಲಿ ಈಗ ಆಟಗಾರನ ಪ್ರಿಪೇರ್ ಮಾಡ್ತಾ ಇದ್ದೀರಾ, ಹಂಗಲ್ಲ ಕಾನ್ಸ್ಟೆಂಟ್ ಆಗಿರಿ, ಕಾನ್ಸ್ಟೆಂಟ್ ಆಗೇ ನೋಡಿ ಮ್ಯಾಚ್ನ.
ಆ ಎಸ್ ಎಸ್ ಜ್ಯೋ ಜ್ಯೋತಿ ಮೀನ್ಸ್ ಬೆಳಕು, ಶ ಅಂದರೆ ಕತ್ತಲು, ಅಂದರೆ ನಾವು ಮಾರ್ಗ ಹೇಳ್ತದೆ ಈಗಿರ್ತದೆ ರಾತ್ರಿ ಭವಿಷ್ಯ, ಭೂತ ಭವಿಷ್ಯ ವರ್ತಮಾನ, ಅದು ಭವಿಷ್ಯ ಹೇಳ್ತಾ ಇದ್ರಿ.
ಓಕೆ, ಹಾ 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 ಹಾ
ಸಂಜೆ ಆಗ್ತಕ್ಕಂಥದ್ದು ಹೀಗೆ ಕಂಗಾಲಾಗ್ತಾರೆ ಫೀಲ್ಡರ್ಸು.
ಹ್ಮ್
Because luck ಅನ್ನೋದು ಯಾರಿಗೂ ಬೇಕು ಬರ್ಬೋದು, ನನಗೆ ಬರ್ಬೇಕಂತೇನಿಲ್ಲ.
ಕರೆಕ್ಟ್, ಹೌದು.
We are human, ನಾವೆಲ್ಲ ಮನುಷ್ಯರು, ನಾವೆಲ್ಲ ಮಾನವರು.
ಹ್ಮ್
ಹಾಗಾಗಿ ಲಕ್ ನಮಗೂ ಬರುತ್ತೆ. ಬಟ್ ಆಟ ಆಡುವಾಗ ವಿ have to careful.
ಹಾ ಹಾ
ನಮಗೆ ಲಕ್ ಅಂತ ನೀವೇನು ಪದ ತೋರಿಸ್ತಾ ಇದ್ದೀರೋ ಆ ಲಕ್ ಅಂತಕ್ಕಂಥದ್ದು ನಮ್ಮಲ್ಲಿ ಸೊ ಸೆವೆಂಟಿ ತೋರಿಸಿದ್ರೆ ಆಗಂತಕರಿಗೆ ನೈಂಟಿ ಪರ್ಸೆಂಟ್ ತೋರಿಸ್ತಾ ಇದೆ.
ಹಾ ಹ್ಮ್ ಓಕೆ, ಹಾ
ಸೊ ನಮಗೆ ನಮಗೆ ಸೆವೆಂಟಿ ಪರ್ಸೆಂಟ್ ಲಕ್ ಇದೆ. ನಮ್ಮ ಕಾರ್ಯಕ್ರಮದ ಹೆಸರು ಲಕ್ಕು, ಅದು ನಮಗೆ ಸೆವೆಂಟಿ ಪರ್ಸೆಂಟ್ ತೋರಿಸ್ತಾ ಇದೆ, ಅವ್ರಿಗೆ ನೈಂಟಿ ಪರ್ಸೆಂಟ್ ತೋರಿಸ್ತಾ ಇದೆ.
ಹಾ ಹಾ ಹ್ಮ್
ಹಾಗಾಗಿ we should ready to face ಅಂತ.
okay. Neeta ಅವರು, ಇವತ್ತು ಯಾವ ಆಟಗಾರ ಟ್ರಂಪ್ ಕಾರ್ಡ್ ಆಗಬಹುದು? ಪ್ರಮುಖವಾಗಿ ನಮ್ಮ ಆರ್ ಸಿ ಬಿ ಟೀಮ್ ಬಗ್ಗೆನೇ ನಾನು ತಗೊಂಡ್ಬಿಡ್ತೀನಿ. ವಿರಾಟ್ ಕೊಹ್ಲಿ ಅವ್ರ ಮೇಲೆ ಅತಿ ವಿಶ್ವಾಸ, ಅತಿ ನಂಬಿಕೆ ನಮಗೆಲ್ಲ. ಆರ್ಯವರ್ಧನ್ ಅವ್ರು ಹೇಳ್ದಂಗೆ ಸೆಂಚುರಿ ಬಾರಿಸ್ಬಿಡ್ತಾರೆ ಇವತ್ತು ನೋಡಿ ಅಂತ ಹೇಳಿದ್ದಾರೆ. ಸೊ ಅವ್ರ ಬಗ್ಗೆ ನೀವು ಒಂಚೂರು ಹೇಳಿ ನಂಗೆ. ಅವ್ರ ಡೇಟ್ ಆಫ್ ಬರ್ತ್ ನ ನೋಡ್ತಾ ಇದ್ದೆ ನಾನು, ಐದು ಹನ್ನೊಂದು ಸಾವಿರದ ಒಂಬೈನೂರ ಎಂಬತ್ತೆಂಟು.
ನೋಡಿ, ಅವ್ರದ್ದು ವಿರಾಟ್ ಕೊಹ್ಲಿ ಅವ್ರದ್ದು ಜೆರ್ಸಿ ನಂಬರ್ ಹದಿನೆಂಟು, ಐದು ಹನ್ನೊಂದು ಸಾವಿರದ ಒಂಬೈನೂರ ಎಂಬತ್ತೆಂಟು, ಅವ್ರದ್ದು ಫೈವ್ ಆ್ಯಂಡ್ ಸಿಕ್ಸ್ ಕಾಂಬಿನೇಷನು.
ಹಾ
ಮತ್ತು ಅವ್ರದ್ದು ಉತ್ತರ ನಕ್ಷತ್ರ ಬರುತ್ತೆ.
ಓಕೆ, ಹಾ
ಸೊ ಇವತ್ತು ನಕ್ಷತ್ರ ತುಂಬ ಚೆನ್ನಾಗಿದೆ ಅವ್ರಿಗೆ, ಪರಮ ಮಿತ್ರ ತಾರೆ ಆಗುತ್ತೆ ಇವತ್ತಿನ ಒಂದು ನಕ್ಷತ್ರಕ್ಕೆ.
ಓಕೆ,
ಹಾಗಾಗಿ ಅವರು ತುಂಬ ಚೆನ್ನಾಗಿ ಆಡ್ತಾರೆ.
ಹ್ಮ್
ಹಾಗೆ ಅವರು ಅವರ ಜೊತೆಗೆ ಇವರು ಫಿಲಿಪ್ ಸಾಲ್ಟ್ ಇದ್ದಾರಲ್ಲ, ಇಪ್ಪತ್ತೆಂಟು ಅವ್ರದ್ದು ಜೆರ್ಸಿ ನಂಬರು, ಅವ್ರದ್ದು ಇಪ್ಪತ್ತೆಂಟು ಎಂಟು ಸಾವಿರದ ಒಂಬೈನೂರ ತೊಂಬತ್ತಾರು, ಅವ್ರದ್ದು one and seven combination.
ಹಾ ಕರೆಕ್ಟ್, ತೊಂಬತ್ತಾರು.
So ಇವರಿಬ್ಬರೂ ಒಬ್ರಿಗೊಬ್ರು ಇವರು ಸಾಥ್ ಕೊಟ್ಟರೆ ಇವರಿಬ್ಬರು ಎಪ್ಪತ್ತೈದರ ಮೇಲೆ ಹೊಡಿಬೋದು, ಎಪ್ಪತ್ತೈದರಿಂದ ತಗೋಬೋದು, ಮತ್ತು ಸೆಂಚುರಿ ಕೂಡ ಮಾಡ್ಬೋದು.
ಹ್ಮ್ ಓ, ಗೀತಾ ಅವರು ಹೇಳ್ತಾ ಇದಾರೆ ಸೆಂಚುರಿ, ಆಲ್ಮೋಸ್ಟ್ ಸೆಂಚುರಿ ಬಾರಿಸಬಹುದು ಇವತ್ತು ವಿರಾಟ್ ಕೊಹ್ಲಿ ಅಂತ.
ಸೊ ಬಟ್ ಒಬ್ ಇದು ಒಬ್ರಿಗೊಬ್ರು ಸಪೋರ್ಟ್ ಆಗಿದ್ರೆ ಓಕೆ.
ಅದಕ್ಕೆ ನಾವು ಕ್ರಿಕೆಟ್ ಲೋಕದ ಕಿಂಗ್ ಅಂತ ಕರಿತೀವಿ ವಿರಾಟ್ ಕೊಹ್ಲಿ ಅವರನ್ನ.
ಹಾಂ,
ಆ ಕಿಂಗ್ ಇವತ್ತು ಆಗ್ಬೇಕು, ಕಿಂಗ್ ಮೇಕರ್ ಆಗ್ಬೇಕು ಅಂತ ಇವತ್ತು. ಹಾ, ಓಕೆ, ಜಾಸ್ತಿ ಇದೆ,
ಹೌದು ಹೌದು ಹೌದು. ವಿರಾಟ್ ಕೊಹ್ಲಿ ಮೇಲೆ ನಿರೀಕ್ಷೆ ತುಂಬ ಜನಕ್ಕೆ ತುಂಬ ಜಾಸ್ತಿ ಇರುತ್ತೆ. ಹಾಗಾಗಿ ಅವರ ಒಂದು ಡೇಟ್ ಆಫ್ ಬರ್ತ್ ಪ್ರಕಾರ ಅವರು ಕೂಡ ಅವ್ರದ್ದು ಅವರ ಜೊತೆಗೆ ಇವರು ಕೂಡ ಇದ್ದರೆ ತುಂಬ ಚೆನ್ನಾಗಿ ಇವರು ಆಡ್ತಾರೆ, ಆ ಕಾಂಬಿನೇಷನ್ ವರ್ಕ್ ಆಗುತ್ತೆ.
ಚೆನ್ನಾಗಿ ಕಾಂಬಿನೇಷನ್ ವರ್ಕ್ ಆಗುತ್ತೆ ಅಂತ ಹೇಳ್ತಿದ್ದೀರಿ. ಸೊ ಆರ್ಯವರ್ಧನ್ ಅವ್ರನ್ನ ಇನ್ನೊಂದ್ಸಾರಿ ಫೀಲ್ಡಿಗೆ ಕರೆಯೋಣ.
ಹೌದು.
ಈಗ ವಿರಾಟ್ ಕೊಹ್ಲಿ ಅವರು ಸೆಂಚುರಿ ಬಾರಿಸ್ತಾರೆ ಅಂದ್ರೆ ಯಾವ ರೀತಿ ಬ್ಯಾಟಿಂಗ್ ಮಾಡಿದ್ರೆ ಸೆಂಚುರಿ ಆಗಬಹುದು ಇದು ವಿರಾಟ್ ಕೊಹ್ಲಿ ಅವರಿಂದ? ಒಂದ್ಸಾರಿ ತೋರಿಸ್ಬನ್ನಿ, ಪ್ರೇಕ್ಷಕರ ಒತ್ತಾಯದ ಮೇರೆಗೆ.
ನನ್ನ ಪ್ರಕಾರ ವಿರಾಟ್ ಕೊಹ್ಲಿ ತುಂಬ ಸ್ಲೋವಾಗಿ, ಭಾಳ ಮಿರಾಕಲ್ಲಿ ಆ ಬಾಸ್ಟ್ ಏನು ಬೇಕಾಗಿಲ್ಲ, ತುಂಬ ಚೆನ್ನಾಗಿ ಸ್ಲೋವಾಗಿ ಆಡಿದಷ್ಟು ಅವ್ರು ತುಂಬ ಚೆನ್ನಾಗಿರ್ತಾರೆ.
ಓಕೆ, ಹಾ ಹಾ
ಹಂಡ್ರೆಡ್ ಪರ್ಸೆಂಟ್ ವಿರಾಟ್ ಕೊಹ್ಲಿ ತುಂಬ ರನ್ ಮಾಡ್ತಾರೆ.
ಹ್ಮ್
ಲಾಸ್ಟ್ ಟೂ ಓವರ್ಸಲ್ಲಿ ನಾವು ತಿಳಿದಿರೋ ಮಟ್ಟಿಗೆ ಲಾಸ್ಟ್ ಅವ್ರು ಆಡೋ ಒಂದು ಮಿನಿಮಮ್ ನನ್ನ ಒಂದು ಪ್ರಕಾರ ಒಂದು ಅರವತ್ತರಿಂದ ಅರವತ್ತೈದು ಬಾಲಲ್ಲಿ ಸೆಂಚುರಿ ಮಾಡಿದ್ರೆ ಸಾಕು. ಅವರು ಅರವತ್ತೈದು ಬಾಲ್ ಆಡಿ ಅರವತ್ತು ಬಾಲ್ ಆಡಿ ಅವರೇಜಲ್ಲಿ ಒಂದು ನೂ ಒನ್ ಫಿಫ್ಟಿ ಬ್ಯಾಟಿಂಗ್ ಸ್ಟ್ರೈಕಲ್ಲಿ ಮಾಡಿದ್ರೆ ಸಾಕು.
ಓ ವಿರಾಟ್ ಹ್ಮ್
ಹಂಡ್ರೆಡ್ ಪರ್ಸೆಂಟ್ ಅವರು ಲಾಸ್ಟಲ್ಲಿ ಸಿಕ್ಸ್ ಹೊಡೆದೇ ಹೊಡಿತಾರೆ ಹಂಡ್ರೆಡ್ ಪರ್ಸೆಂಟ್.
ಹಂಗೆ ಓ ನೋಡಿ ಇವ್ರನ್ನ ಪಿಚ್.
ಹಾಂ, ಭಾಳ ಅದ್ಭುತವಾಗಿ ಸಿಕ್ಸ್ ಹೊಡಿತಾರೆ. ನಾನು ತುಂಬ ಇಷ್ಟ ನೋಡಿ, ನಾನು ಕೂಡ ಸಿಕ್ಸ್ ಹೊಡೆದು ಇಲ್ಲಿ ಬ್ಯಾಟ್ ಅಳ್ಳಾಡ್ತೈತೆ.
ಹೌದು,
ಹಾಗಾಗಿ ನನಗೆ ಸಿಕ್ಸ್ ಅನ್ನೋದು ತುಂಬ ಇಷ್ಟ ಆಗುತ್ತೆ.
ಹಾ
ಅದರಲ್ಲಿ ಮ್ಯಾಚ್ ನೋಡೋಕ್ಕೆ ತುಂಬ ಕುತೂಹಲದಿಂದ ನಾನೆಲ್ಲ ಆಫೀಸಲ್ಲಿ ರಜೆ ಮಾಡಿ ಮ್ಯಾಚ್ ನೋಡ್ತೀನಿ. ಹಾಗಾಗಿ ಕ್ರಿಕೆಟನ್ನು ನಾನು ತುಂಬ ಎಂಜಾಯ್ ಮಾಡ್ತೀನಿ, ಕ್ರಿಕೆಟನ್ನು ತುಂಬ ಇಷ್ಟಪಡ್ತೀನಿ.
ಹಾ ಹ್ಮ್ ನನಗೆ ಅದೇ ಕ್ಯೂರಿಯಾಸಿಟಿ, ಯಾವಾಗ್ಲೂ ಕೂಡ ಈ ಮ್ಯಾಚ್ಗಳು ಪ್ರಾರಂಭ ಆದಾಗ ಆರ್ಯವರ್ಧನ್ ಅವ್ರು ಫುಲ್ ಚಾಲ್ತಿಯಲ್ಲಿ ಇರ್ತಾರೆ, ಸೋಷಿಯಲ್ ಮೀಡಿಯಾ ಸೆನ್ಸೇಷನ್ ಆಗ್ಬಿಡ್ತೀರಾ.
ಕ್ರಿಕೆಟ್ ನನ್ನ ಮೊದಲನೇ ದೇವರು. ಹಾಗೆ ಹೌದು ಹೌದು ಹೌದೌದು.
ನಿಮ್ದು ಒಂದೊಂದೊಂದೊಂದು ವರ್ಡ್ಗಳನ್ನ ಕೂಡ ಕಟ್ ಮಾಡಿ ನಿಮ್ಮ ಅಭಿಮಾನಿಗಳು ಅಥವಾ ಕೆಲವರು ಅದನ್ನ ವೈರಲ್ ಮಾಡ್ತಾನೆ ಇರ್ತಾರೆ.
ಹ್ಞೂ ಹ್ಞೂ
ಯಾಕೆ ಇಲ್ಲಿ ತನಕ ನೀವು ಒಂದ್ ಚಾನ್ಸ್ ತಗೋಬಾರ್ದಿತ್ತು ಅಲ್ವಾ?
ಇಲ್ಲ, ನಾನು ಒಳ್ಳೆ ಪ್ಲೇಯರ್ ಆಗ್ಬೋದಾಯ್ತನ. ನನಗೆ ಬುಧ ತುಂಬ ಚೆನ್ನಾಗಿತ್ತು, ಆದ್ರೆ ನಾನು ಬೇಕ್ರಲ್ಲಿ ಬಂದು ಸುತ್ತಾ ಇದ್ದೆ, ಇಲ್ಲಿ ಬಾಲ್ ಸುತ್ತಕ್ಕಾಯ್ತು ಗ್ರೌಂಡಲ್ಲಿ. ಹಾಗಾಗಿ ಬೇಕ್ರಲ್ಲಿ ತಟ್ಟೆಲಿ ಹಿಂಗೆ ಸಾಚಣಿಗೆ ಇರುತ್ತೆ, ಬೇಕ್ರಲ್ಲಿ ನಾವು ಬನ್ನನ್ನ ಬ್ರೆಡ್ಡನ್ನ ದಿಲ್ಪಸನ್ನ ಕೇಕ್ ಹಿಂಗೆ ಹೇಳಕ್ಕೆ ಇದೇ ಥರ
ಓಕೆ,
ನ್ಯೂಮರಾಲಜಿ ಸ್ಟಾರ್ಟ್ ಆಗಿದ್ದೆ ರೇಸಿಂದ,
ಹಾಂ ಕಿರಿಂದ.
ಓ
ಸಂಖ್ಯಾಶಾಸ್ತ್ರ ಸಂಖ್ಯಾಶಾಸ್ತ್ರ ಸ್ಟಾರ್ಟ್
ಹೌದು. ಆಮೇಲೆ ಅಲ್ಲೂ
ಹಾ ಹಾ
ಆಗಿದ್ದಾನೆ
ಅಷ್ಟೇ,
ಹ್ಮ್
ರೇಸಿಂದ.
ಅಲ್ಲೂ ಕೇಕನ್ನ ಬಳಿಯೋಕೆ ನಾವು ಕ್ರೀಮಲ್ಲಿ ಬಳಿತೀವಿ, ಈ ಥರ ಈ ಥರ ಕ್ರೀಮಲ್ಲಿ ಬಳಿತೀವಿ, ಇಲ್ಲಿ ಬ್ಯಾಟಲ್ಲಿ ಬಾಲ್ ಬಡಿತೀವಿ, ಎರಡು ಒಂದೇನೆ.
ಹಾ.